ನಿಮ್ಮ ಮೊದಲ ಪ್ರಶ್ನೆ, ಉಗುರು ಕಚ್ಚುವ ಅಭ್ಯಾಸವಿರುವವರಲ್ಲಿ ಯಾವ ಶಕ್ತಿ ಹೆಚ್ಚು ಇರುತ್ತದೆ ಎಂದು ಪರಿಗಣಿಸಲಾಗುತ್ತದೆ? ಆಪ್ಷನ್ಸ್ ಎ ಬುದ್ಧಿಶಕ್ತಿ, ಬಿ ಬಲಶಕ್ತಿ, ಸಿ ರೋಗ ನಿರೋಧಕ ಶಕ್ತಿ ಮತ್ತು ಡಿ ಶ್ರವಣ ಶಕ್ತಿ. ಸರಿಯಾದ ಉತ್ತರ ಆಪ್ಷನ್ ಸಿ ರೋಗ ನಿರೋಧಕ ಶಕ್ತಿ. ಉಗುರು ಕಚ್ಚುವ ಅಭ್ಯಾಸವಿದ್ದರೆ ಅವರಲ್ಲಿ ರೋಗ ನಿರೋಧಕ ಶಕ್ತಿ ಕೂಡ ಹೆಚ್ಚಿರುತ್ತದೆ ಎಂದು ಅಧ್ಯಯನ ಹೇಳುತ್ತದೆ. ಪ್ರಶ್ನೆ ಎರಡು, ದೇಹದಲ್ಲಿ ಮಾಂಸಖಂಡಗಳ ಊತ ಏಕೆ ಸಂಭವಿಸುತ್ತದೆ? ಆಪ್ಷನ್ಸ್ ಎ ಲಿವರ್ ಕೆಟ್ಟಾಗ, ಬಿ ರಕ್ತ ಕೆಟ್ಟಾಗ, ಸಿ ಚರ್ಮ ಸೋಂಕಿಗೆ ಆದಾಗ ಮತ್ತು ಡಿ ಅನಿಮಿಯಾ ಉಂಟಾದಾಗ. ಸರಿಯಾದ ಉತ್ತರ ಆಪ್ಷನ್ ಎ ಲಿವರ್ ಕೆಟ್ಟಾಗ. ದೇಹದಲ್ಲಿ ಮಾಂಸಖಂಡಗಳ ಊತ ಸಂಭವಿಸುತ್ತಾ ಇದ್ದರೆ, ಅತಿ ಹೆಚ್ಚಾಗುತ್ತಿದ್ದರೆ ಲಿವರ್ ಕೆಡುತ್ತದೆ, ಕೆಟ್ಟಿರುತ್ತದೆ ಎಂದು ಅರ್ಥವಾಗುತ್ತದೆ. ಪ್ರಶ್ನೆ ಮೂರು, ಯಾವ ಬಣ್ಣದ ಬೆಕ್ಕನ್ನು ಸಾಕಿದರೆ ಕಷ್ಟ ಕಂಡುಬರುತ್ತದೆ? ಆಪ್ಷನ್ಸ್ ಎ ಬಿಳಿ, ಬಿ ಕಪ್ಪು, ಸಿ ಕಂದು ಮತ್ತು ಡಿ ಬಿಳಿ ಕಪ್ಪು. ಸರಿಯಾದ ಉತ್ತರ ಆಪ್ಷನ್ ಬಿ ಕಪ್ಪು. ಕಪ್ಪು ಬಣ್ಣದ ಬೆಕ್ಕನ್ನು ಸಾಕಿದ್ದರೆ ಆ ಮನೆಯಲ್ಲಿ ಕಷ್ಟ ಹೆಚ್ಚಾಗುತ್ತದೆ ಎಂದು ಶಾಸ್ತ್ರ ಹೇಳುತ್ತದೆ. ಪ್ರಶ್ನೆ ನಾಲ್ಕು, ಬಾಂಬುಗಳನ್ನು ತಯಾರಿಸಲು ಯಾವ ಹಣ್ಣನ್ನು ಬಳಸಲಾಗುತ್ತದೆ? Options A strawberry, B kiwi fruit, C apple ಮತ್ತು ಡಿ ಸೇಬು. ಸರಿಯಾದ ಉತ್ತರ ಆಪ್ಷನ್ ಎ ಸ್ಟ್ರಾಬೆರಿ. ಬಾಂಬುಗಳಲ್ಲಿ ಸ್ಟ್ರಾಬೆರಿಯನ್ನು ಬಳಸಲಾಗುತ್ತದೆ. ಪ್ರಶ್ನೆ ಐದು, ಈ ರಕ್ತದ ಗುಂಪಿನ ಜನರು ಹೆಚ್ಚು ಶಕ್ತಿಶಾಲಿ ಆಗಿರುತ್ತಾರೆ. ಆಪ್ಷನ್ಸ್ ಎ ಎ ಬಿ ಗುಂಪು, ಬಿ ಬಿ ಗುಂಪು, ಸಿ ಎ ಗುಂಪು ಮತ್ತು ಡಿ ಒ ಗುಂಪು. ಸರಿಯಾದ ಉತ್ತರ ಆಪ್ಷನ್ ಡಿ ಒ ಗುಂಪು. ಒ ಗುಂಪಿನ ರಕ್ತದ ಕಣಗಳನ್ನು ಹೊಂದಿರುವವರು ಹೆಚ್ಚು ಶಕ್ತಿಶಾಲಿಯಾಗಿರುತ್ತಾರೆ. ಪ್ರಶ್ನೆ ಆರು, ಲಿವರ್ ಸಮಸ್ಯೆ ಇದ್ದರೆ ಈ ಹಣ್ಣು ತಿನ್ನುವುದು ಒಳ್ಳೆಯದು. ಆಪ್ಷನ್ಸ್ ಎ ಸ್ಟ್ರಾಬೆರಿ, ಬಿ ಕಲ್ಲಂಗಡಿ, ಸಿ ದ್ರಾಕ್ಷಿ ಮತ್ತು ಡಿ ಸಪೋಟ. ಸರಿಯಾದ ಉತ್ತರ ಆಪ್ಷನ್ ಸಿ ದ್ರಾಕ್ಷಿ. ಲಿವರ್ ಸಮಸ್ಯೆ ಇದ್ದವರಲ್ಲಿ ಲಿವರ್ ಸಮಸ್ಯೆ ಕಡಿಮೆಯಾಗಲು ದ್ರಾಕ್ಷಿ ಹಣ್ಣನ್ನು ಪ್ರತಿದಿನ ತಿನ್ನುವುದರಿಂದ ಸಹಕಾರಿಯಾಗುತ್ತದೆ. ಪ್ರಶ್ನೆ ಏಳು, ಆಹಾರ ತಿಂದ ನಂತರ ಯಾವ ಬದಿ ಮಲಗಿಕೊಳ್ಳುವುದು ತುಂಬ ಒಳ್ಳೆಯದು? ಆಪ್ಷನ್ಸ್ ಎ ಅಂಗಾತ, ಬಿ ಮಕ್ಕಡೆ, ಸಿ ಬಲಭಾಗ ಮತ್ತು ಡಿ ಎಡಭಾಗ.
ಸರಿಯಾದ ಉತ್ತರ ಆಪ್ಷನ್ ಡಿ ಎಡಭಾಗ. ಆಹಾರ ತಿಂದ ನಂತರ ಎಡಭಾಗದಲ್ಲಿ ಮಲಗಿಕೊಳ್ಳುವುದರಿಂದ ಹೃದಯಾಘಾತ ಮತ್ತು ಗ್ಯಾಸ್ಟ್ರಿಕ್ ಸಮಸ್ಯೆ ಕಡಿಮೆಯಾಗಲು ತುಂಬ ಸಹಾಯವಾಗುತ್ತದೆ. ಪ್ರಶ್ನೆ ಎಂಟು, ನಿಂತು ನೀರು ಕುಡಿಯುವುದರಿಂದ ಯಾವ ಅಂಗಕ್ಕೆ ತೊಂದರೆ ಸಾಧ್ಯತೆ ಹೆಚ್ಚಾಗುತ್ತದೆ? ಆಪ್ಷನ್ಸ್ ಎ ಹೃದಯ, ಬಿ ಮೂತ್ರಪಿಂಡ, ಸಿ ಜಠರ ಮತ್ತು ಡಿ ಮೆದುಳು. ಸರಿಯಾದ ಉತ್ತರ ಆಪ್ಷನ್ ಬಿ ಮೂತ್ರಪಿಂಡ. ಪ್ರತಿದಿನ ನಿಂತು ನೀರು ಕುಡಿಯುತ್ತಿದ್ದರೆ ಅವರಲ್ಲಿನ ಮೂತ್ರಪಿಂಡ ಬೇಗನೆ ಹಾಳಾಗಲು ಕಾರಣವಾಗುತ್ತದೆ. ಪ್ರಶ್ನೆ ಒಂಬತ್ತು, ಖಿನ್ನತೆಯನ್ನು ಹೋಗಲಾಡಿಸಲು ಯಾವ ಹಣ್ಣುಗಳನ್ನು ತಿನ್ನುವುದು ಒಳ್ಳೆಯದು? ಆಪ್ಷನ್ಸ್ ಎ ಮೋಸಂಬಿ, ಬಿ ದಾಳಿಂಬೆ, ಸಿ ಬಾಳೆಹಣ್ಣು ಮತ್ತು ಡಿ ಆ್ಯಪಲ್. ಸರಿಯಾದ ಉತ್ತರ ಆಪ್ಷನ್ ಡಿ ಆ್ಯಪಲ್. ಆ್ಯಪಲನ್ನು ತಿನ್ನುವುದರಿಂದ ಖಿನ್ನತೆಯನ್ನು ಹೋಗಲಾಡಿಸಲು ಅದು ಸಹಾಯ ಮಾಡುತ್ತದೆ. ಪ್ರಶ್ನೆ ಹತ್ತು, ರಾಮಾಯಣ ಯಾವ ದೇಶದ ರಾಷ್ಟ್ರೀಯ ಪುಸ್ತಕವಾಗಿದೆ? Options A Thailand, B Ireland, C Myanmar ಮತ್ತು ಡಿ ಕೆನಡಾ. ಸರಿಯಾದ ಉತ್ತರ ಆಪ್ಷನ್ ಎ ಥಾಯ್ಲೆಂಡ್. ರಾಮಾಯಣ ಥಾಯ್ಲೆಂಡ್ ದೇಶದ ರಾಷ್ಟ್ರೀಯ ಪುಸ್ತಕವಾಗಿದೆ.